ಶೀಲಾ, ನನ್ನ ಮನೆಗೆ ಸೊಸೆಯಾಗಿ ಬಂದು ಒಂದು ವರ್ಷ ಕಳೆದರು ನಿನ್ನ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಅನ್ನುವುದೇ ಸಿಗಲಿಲ್ಲ. ಆ ದೇವರು ಎಂದು ನಿನ್ನ ಕಷ್ಟ ಪರಿಹರಿಸ್ತಾನೋ ಏನು?
ಮಾವ, ಕಷ್ಟಕ್ಕೆ ಹೆದರಿ ಧೈರ್ಯ ಕಳ್ಕೊಂಡು ತವರು ಮನೆಗೆ ಹೋಗೋ ಹೆಣ್ಣು ನಾನಲ್ಲ. ನಾನು ಎಲ್ಲದಕ್ಕೂ ಗಟ್ಟಿಯಾಗೇ ನಿಂತೀನಿ. ನಿಮ್ಮ ಮಗ ಇನ್ನೂ ಅದೆಷ್ಟು ದಿನ ವೇಶ್ಯ ಮನೆಗೆ ಹೋಗ್ತಾರೋ ನಾನು ನೋಡ್ತೀನಿ. ಇಟ್ಕೊಂಡವಳು ಇರೋ ತನಕ, ಕಟ್ಕೊಂಡವಳು ಕಡೆ ತನಕ ಅಂತ ಹಿರಿಯರು ಹೇಳಿದ ಗಾದೆ ಮಾತು ಎಂದೂ ಸುಳ್ಳಾಗೋದಿಲ್ಲ ಮಾವ.
ಗಾದಿ ಮಾತು ಕೇಳಕಷ್ಟ ಚಂದವಾ, ಜೀವನದಾಗ ಅಳವಡಿಸ್ಕೋಬೇಕಾದ್ರೆ ಬಹಳ ಕಷ್ಟ ಐತಿ. ನಿನ್ನ ಕಾಲಗುಣದಿಂದ ಆದ್ರೂ ನನಗ ಮಗ ಬದಲಿ ಆಗ್ಬೋದು ಅಂತ ತಿಳಿದಿದ್ಯಾ. ಆದ್ರ ಅವ ಮತ್ತಿಷ್ಟು ಕೆಳಮಟ್ಟ ಕೆಳೆಯಕತ್ತಿದ. ನಾನೇ ಕುಂತು ನಿನ್ನ ಜೀವನ ಹಾಳು ಮಾಡ್ದಂಗಾತು, ಹಾಳು ಮಾಡ್ದಂಗಾತು.
ಮಾವ, ಇದು ನನ್ನ ಪಾಲಿಗೆ ಬಂದದ್ದು, ನಾನೇ ಅನುಭವಿಸ್ಬೇಕು. ನಾನೆಲ್ಲ ನನ್ನ ಗಂಡನ ಜೋಡಿ ಜಗಳ ಮಾಡಿ ಆ ವೇಶ್ಯ ಮನೆಗೆ ಹೋಗೋದನ್ನ ತಡಿಬಹುದಾಗಿತ್ತು. ಆದ್ರೆ ಮರದಾಗಿರೋ ಫಲ ತಾನಾಗೆ ಹಣ್ಣಾಗ್ಬೇಕೆ ವಿನಃ ಒತ್ತಾಯದಿಂದ ಹಣ್ಣು ಮಾಡಬಾರ್ದು. ಅದು ನೋಡುವವ್ರ ಕಣ್ಣಿಗೆ ಹಣ್ಣಾಗ್ ಕಂಡ್ರು ಒಳಗ ಕಸ್ಕಾಯಾಗೆ ಇರುತ್ತ. ಅಂತ ಒತ್ತಾಯದ ಪ್ರೀತಿ ನನಗ್ ಬ್ಯಾಡ್ರಿ ಮಾವ.
ಇಲ್ವಾ, ಈ ನಿನ್ನ ಕಷ್ಟ ನನ್ನ ಕಣ್ಣಿಂದ ನೋಡಕ್ ಆಗೋದು. ಇವತ್ತೇನಾರ ಒಂದು ಇತ್ಯರ್ಥವಾಗಲೇಬೇಕು. ಮನೆ ಹಿಡಿದು ನಿನ್ನೊಂದಿಗೆ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ಬೇಕು ಒಂದು, ಇಲ್ಲ ಅಂದ್ರ
ಇಲ್ಲ ಅಂದ್ರ
ಮನೆ ಬಿಟ್ಟು ಹೋಗ್ಬೇಕು.
ಈ ಮಾತು ನಿಮ್ ಬಾಯಿ ಬರ್ಲಿ ಅಂತ ಕಾಯಕತ್ತೀನಿ. ಆದ್ರೆ ಒಮ್ಮೆ ಈ ಮನೆಯಿಂದ ಹೊರಗೆ ಹೋದೆ ತಿರುಗಿ ಯಾವ ಕಾಲಕ್ಕೂ ಈ ಮನೆಗೆ ಹೆಜ್ಜೆ ಇಡಂಗಿಲ್ಲ, ನೆನಪಿರ್ಲಿ.
ಅವೇಗ್ರಣ ಮಗನ ಮನೆಯ ಬಂಗಾರದಂತ ಹೇಳ್ತಿ, ಹಡದ ತಂದಿ, ಆ ಇವರೆಲ್ಲರಿಗಿಂತಲೂ ಲೇ ಆ ಸುಳಿನೇ ತರಲೇ.
ಅಪ್ಪ, ನಾಲ್ಗೆ ಮೇಲೆ ಹಿಡಿತಾ ಇರ್ಲಿ. ನಾನು ಇಟ್ಕೊಂಡಕ್ಕೆ ಸೂಳಿನ ಶಬ್ದ ಬಳಸಿದ್ರ ನಾನು ನಿಮ್ಮ ಮಗ ಅನ್ನೋದು ಮರೀಬೇಕಾಗುತ್ತಾ?
ಶತ್ರು ಆಗ್ಬೇಕಾಗತ್ತ ಅಂತೇನೆ. ಸತ್ ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಚ್ಚಲಿ. ಹೆತ್ತ ತಂದೆಗೆ ಎದುರು ನುಡಿಯುವಷ್ಟು ನೀಚ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಬಿಟ್ಟಿದೆಯಲ್ಲೋ. ಮನುಷ್ಯನಾಗಿ ಬಾಳು, ಮನುಷ್ಯನಾಗಿ ಬಾಳು, ರಾಕ್ಷಸನಾಗಬೇಡ.
ನನ್ನ ರಾಕ್ಷಸನ ಮಾಡಿದವರ ನೀವು. ನನ್ನ ಮನಸ್ಸಿಗೆ ವಿರುದ್ಧವಾಗಿ ಈಗ ಜೋಡಿ ನನ್ನ ಮದುವೆ ಮಾಡಿದ್ರಿ. ನನ್ನ ಆಸೆ ಆಕಾಂಕ್ಷೆಗಳಿಗೆ ಬೆಂಕಿ ಹಚ್ಚಿ ನಾಲ್ಕು ಜನರ ನನ್ನ ತಲೆ ಎತ್ತಿ ತಿರುಗಿದಂಗೆ ಮಾಡಿದ್ರಿ.
ನೀನು ನಾಲ್ಕು ಜನರಲ್ಲಿ ತಲೆ ಎತ್ತಿ ತಿರುಗಲಾರದಂತ ಕೆಲಸನ ನಾವೇನಪ್ಪ ಮಾಡಿವಿ?
ಹಂಗಾರೆ ಹೇಳ್ರಿ, ಯಾರು ಈಕಿ ತಂದೆ ತಾಯಿ ಯಾರು? ಎಲ್ಲೋ ವ್ಯಭಿಚಾರ ಕೊಟ್ಟಿದ ಹೆಣ್ಣು ತಗೊಂಡು ಬಂದು ನೀವು ನಿಮ್ಮ ಮನೆಗೆ ಬೆಳೆಸಿ ಒತ್ತಾಯದಿಂದ ನನ್ನ ಕೊರಳಿಗೆ ಕಟ್ಟಿದ್ರಿ. ಅಲ್ಲ, ನಿಮ್ಮ ಮುಸಲ್ಮಾನರ ಜಾತಿಯೊಳಗೆ ಕೊಡಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ? ಒಂದ್ ವೇಳೆ ಕೊಟ್ಟಿದ್ರು ಗೊತ್ತಾಗಿತ್ತು ನಿಮ್ಮ ನಿಜವಾದ ಬಣ್ಣ ಏನು ಅಂತ. ನಮ್ಮಪ್ಪ ನಿಮ್ಮ ಮಾತು ಕೇಳ್ತಾರಂತ ತಿಳಿದು ಅವನ ತಲೆ ತುಂಬಿ ಒತ್ತಾಯದಿಂದ ನನ್ನ ಮದುವೆ ಮಾಡಿದ್ರಿ. ಇಷ್ಟಕ್ಕೂ ನಾನು ಅವಳ ಮನೆಗೆ ಹೋಗೋದು ಇವತ್ತು ನಿನ್ನಿದಲ್ಲ, ಇದು ಗೊತ್ತಿದ್ರು ನನ್ನ ಮದುವೆ ಮಾಡಿದ್ರಿ ಅಂದಾಗ ಇದ್ರಾಗ ತಪ್ಪು ನಂದು ಅಥವಾ ನಿಮ್ದು?
ತಪ್ಪು ನಮ್ದೈತಿ ಗೌಡ, ತಪ್ಪು ನಮ್ದೈತಿ ಗೌಡ. ನಿನ್ನ ಮಗ ಬಹಳ ಮುಂದುವರ್ದಾನ ಬಿಡು. ಅಲ್ಲ, ಇಷ್ಟೊಂದು ನಿರರ್ಗಳವಾಗಿ ಮಾತಾಡಿ ನಮ್ಮ ಬಾಯಿನ ಮುಚ್ಚಿಸ್ತಾನ ಅಂತ ನಾನ್ ತಿಳ್ಕೊಂಡಿದ್ದಿಲ್ಲ. ಏ ಶಿವನಗೌಡ, ನಿಮ್ಮಪ್ಪ ವೀರಭದ್ರಗೌಡ ಅಂದ್ರೆ ಏನು ಅಂತ ತಿಳ್ಕೊಂಡಿದೀಯೋ? ಸತ್ಯ ಧರ್ಮಕ್ಕೆ ಇನ್ನೊಂದು ಹೆಸರೇ ನಿಮ್ಮಪ್ಪ. ನಿಮ್ಮಪ್ಪ ನಾನು ಒಂದ ತಾಯಿ ಹೊಟ್ಟೆಯೊಳಗೆ ಹುಟ್ಟಲಿಲ್ಲ ಎನ್ನುವ ಒಂದು ಕಾರಣ ಬಿಟ್ರ ಎರಡು ದೇಹ ಒಂದು ಜೀವ ಇದ್ದಂಗದೀವೋ. ನಾನು ಜಾತಿಯಿಂದ ಮುಸಲ್ಮಾನನಾಗಿರಬಹುದು, ಆದ್ರೆ ನನ್ನ ಧರ್ಮಕ್ಕೆ ಎಷ್ಟು ಗೌರವ ಕೊಡ್ತೀನೋ ಅದಕ್ಕಿಂತಲೂ ಹೆಚ್ಚಾಗಿ ಹಿಂದೂ ಧರ್ಮವನ್ನು ಗೌರವಿಸ್ತೀನೋ, ಹಿಂದೂ ಧರ್ಮವನ್ನು ಗೌರವಿಸ್ತೀನಿ. ನಾನು 5 ಹೊತ್ತು ನಮಾಜಿಕನಾದರೂ ನನ್ನ ಮನೆಯಲ್ಲಿರುವ ಗ್ರಂಥಗಳು ಭಗವದ್ಗೀತೆ, ರಾಮಾಯಣ ದರ್ಶನ್, ಬಸವಣ್ಣನವರ ವಚನ ಸಾಹಿತ್ಯ, ಬೈಬಲ್, ಇವೆಲ್ಲವುಗಳ ಜೊತೆಗೆ ನನ್ನ ಧರ್ಮದ ಪವಿತ್ರವಾದ ಖುರಾನ್. ಮುಸಲ್ಮಾನ್ ಇದರ ಅರ್ಥ ಗೊತ್ತೇನೋ ನಿನಗೆ? ಅಲ್ಲಾಹನ ನಿಜ ಸ್ವರೂಪವನ್ನು ಅರಿತುಕೊಂಡು ಏಕ ದೇವೋಪಾಸನೆಯಲ್ಲಿ ನಿಷ್ಠೆಯುಳ್ಳವನಾಗಿ ಮಾನವೀಯತೆಯ ಮೌಲ್ಯಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡು ವಿಶ್ವವನ್ನ, ವಿಶ್ವದ ಜನಾಂಗವನ್ನ ಪ್ರಾಮಾಣಿಕವಾಗಿ ಪ್ರೀತಿಸುವವನೇ ನಿಜವಾದ ಮುಸಲ್ಮಾನ್. ಇದು ನಾನು ಹೇಳಿದ್ದಲ್ಲ, ಸಾಕ್ಷಾತ್ ಮೊಹಮ್ಮದ್ ಪೈಗಂಬರರು ಹೇಳಿದ್ದು. ಈ ತತ್ವವನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದವನು ನಾನು, ಅಪ್ಪಟ ಬ್ರಹ್ಮಚಾರಿ. ಇನ್ನು ಈ ನನ್ನ ಮಗಳು ನನಗೆ ಸಿಕ್ಕಿದ್ದು ಸಾವಿನ ದವಡೆಯಲ್ಲಿ. ಅವತ್ತು ನಾನು ಈ ಕೂಸನ್ನು ಕರೆದುಕೊಂಡು ಬಂದು ನನ್ನ ಮನೆಯಲ್ಲಿ ಇಟ್ಟುಕೊಂಡು ಜೋಪಾನ ಮಾಡಿ ಬೆಳೆಸಿದೆ. ನೀನಂದಂತೆ ನಮ್ಮ ಧರ್ಮದೊಳಗನ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಆದರೆ ಇವಳ ಹುಟ್ಟಿನ ಮೂಲವನ್ನು ತಿಳಿದಿರುವ ನಾನು ಧರ್ಮಕ್ಕೆ ದ್ರೋಹ ಮಾಡಬಾರದು ಅಂತ ತಿಳಿದು ಹಿಂದೂ ಧರ್ಮದಲ್ಲಿ ಹುಟ್ಟಿದ ಇವಳನ್ನ ಲಿಂಗಾಯತ ಪದ್ಧತಿ ಅಂತಲೇ ಬೆಳೆಸಿ ಆಚಾರವಂತನಾದ ನನ್ನ ಗೆಳೆಯ ವೀರಭದ್ರಗೌಡನ ಮನೆಗೆ ತಕ್ಕ ಸೊಸೆಯಾಗ್ತಾಳ ಅಂತ ತಿಳಿದು ನೀನು ವೇಶ್ಯೆಯ ಸಹವಾಸ ಮಾಡಿದ್ದು ನನಗೆ ಗೊತ್ತಿದ್ದು ಈ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಿನೋ? ಇಂಥ ನನ್ನ ಮಗಳಿಗೆ ವ್ಯಭಿಚಾರಕ್ಕೆ ಹುಟ್ಟಿದವಳು ಅಂತೀಯ? ಮೊದಲು ನಿನ್ನ ನಾಲ್ಗೆ ತಿದ್ದುಕೊಳ್ಳೋ, ನಿನ್ನ ನಾಲ್ಗೆ ತಿದ್ದುಕೋ. ನೀನು ವ್ಯಸನಿಯಾಗಿದ್ರು ನಿನ್ನ ಬದುಕನ್ನು ಹಸನು ಮಾಡುವಂತ ಹೆಂಡತಿ ನಿನಗೆ ಸಿಕ್ಕಳ. ಅವಳ ಜೊತೆ ಧರ್ಮದಿಂದ ನಡಿ, ನಿನ್ನ ಬದುಕು ಬಂಗಾರ ಆಕೈತಿ.
ಈ ನಿಮ್ಮ ಗೊಟ್ಟು ತತ್ವ ಹಾಳು ಪುರಾಣ ನನಗೆ ಬೇಕಾಗಿಲ್ಲ. ನನಗೆಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಾ ಅಲ್ಲಿ ಹೋಗ ನಾನು.
ಇಮಾಮಿ, ನೀ ಏನೇ ಹೇಳಿದ್ರು ಕೇಳೋ ಸ್ಥಿತಿಯೊಳಗ ಅವೆಲ್ಲ. ಯಾಕಂದ್ರೆ ಅನರ್ಥ ದಾರಿ ನಡೀತಾ ಇರೋ ಅವನಿಗೆ ನಿನ್ನ ಮಾತು ಅರ್ಥ ಅದೇ ಹೆಂಗಾದೀತಪ್ಪ, ಅದೇ ಹೆಂಗಾದೀತು.
ಗೌಡ, ನಿನ್ನ ಮಗನ ಕರ್ಮ ಇನ್ನೂ ಅಳದಿಲ್ಲಪ್ಪ. ಕರ್ಮ ಅಳಿಯುವವರೆಗೂ ಬುದ್ಧಿ ಕೆಲಸ ಮಾಡೋದಿಲ್ಲಂತ. ಅದಕ್ಕಾಗಿ ಸರ್ವಜ್ಞ ಮೂರ್ತಿ ಹೇಳಿಲ್ಲನು, ಬುದ್ಧಿಯು ಬಲಶಾಲಿಯಲ್ಲ, ಬುದ್ಧಿಯಿಂದ ಕರ್ಮವನ್ನು ತಿದ್ದಿಕೊಂಡನೇನೆ ಬೇಡ, ಕರ್ಮವು ಬುದ್ಧಿಯನ್ನು ಗುದ್ದಿ ಗುದ್ದಿ ಕೊಲ್ಲುವುದಯ್ಯ ಸರ್ವಜ್ಞ ಅಂತ. ಆಯ್ತು, ಸಮಯ ಬಂದಾಗ ಅವನ ಬದ್ದಾಕಣ. ಅಂದಂಗ ಗೌಡ, ನಿನ್ನ ಮಗ ಇಟ್ಕೊಂಡಾನಲ್ಲ ಆ ಹೆಣ್ಮಗಳ ಮನೆಗೆ ನಾನು ಹೋಗಿ ಅವಳದಷ್ಟು ತಿಳುವಳಿಕೆ ಹೇಳಿ ಬರ್ತೀನಿಪ್ಪ.
ಬ್ಯಾಡಿ ಮಾಮಿ, ಬ್ಯಾಡ. ಅಂಥ ಪಾಪಿಷ್ಟ ಮನೆ ಹಾದಿಗೆ ನಿನ್ನಂಥವನ ನೆರಳು ಕೂಡ ಬೀಳಬಾರದು. ನೀನು ಮಾತ್ರ ಅಲ್ಲಿಗೆ ಹೋಗ್ಬೇಡ. ಏಯ್ ಏ ಹೊರಗೆ ಹಾಕ್ರ ಹುಡುಣ.
ಏ ಸುಮ್ ಕೊಡ್ರೋ. ಸ್ವಲ್ಪ ಅಕ್ಕಪಕ್ಕ ಹಿರಿಯರು ಸ್ವಲ್ಪ ಹೇಳ್ರಿ ಹುಡುಗರಿಗೆ, ಯಾಕಂದ್ರೆ ನಾಟಕ ಕೆಡುತ್ತದೆ. ಈ ನಾಟಕ ಹೆಂಗಂದ್ರ ಏಕಾಗ್ರತೆಯಿಂದ ನೋಡಿದ್ರೆ ನಾಟಕ ಇದು ಒಳ್ಳೆ ಒಂಥರ ಆಧ್ಯಾತ್ಮಿಕ ಇದ್ದಂತ ಈ ನಾಟಕ. ದಯಮಾಡಿ ಸುಮ್ಮನೆ ಹಾಯಿ ಹೂಯಿ ಅನ್ಕಂತ ಕುಂತ್ರ ನಾಟಕ ಅರ್ಥ ಆಗೋದಿಲ್ಲ. ದಯವಿಟ್ಟು ಹಿರಿಯರು ಅಲ್ಲಿ ಅಕ್ಕಪಕ್ಕ ಇದ್ದವರು, ಮಕ್ಕಳು ದೇವರ ಸ್ವರೂಪ ಅನಿವಾರ್ಯ, ಸ್ವಲ್ಪ ಹೇಳ್ರಿ ದಯಮಾಡಿ.
ಗೌಡ, 12ನೇ ಶತಮಾನದೊಳಗ ವಿಶ್ವಗುರು ಬಸವಣ್ಣನವರು ಸಾವಿರಾರು ವೇಶ್ಯೆಯರನ್ನು ಶಿವಶರಣೀಯರನ್ನಾಗಿ ಮಾಡಿದರು. ಅವರ ಅಜ್ಞಾನದ ಅಂಧತ್ವವನ್ನು ಕಳೆದು ಜ್ಞಾನದ ಜ್ಯೋತಿಯನ್ನು ಹೊತ್ತಿಸಿ ಶ್ರೇಷ್ಠ ವಚನಗಾರ್ತಿಯರನ್ನಾಗಿ ಮಾಡಿದರು. ಸಾಮಾನ್ಯ ಮಾನವರಾದ ನಾವು ನಮಗೆ ತಿಳಿದಿದ್ರಲ್ಲಿ ಅವರಿಗಷ್ಟು ತಿಳುವಳಿಕೆ ಹೇಳಿ ಸರಿ ದಾರಿಗೆ ತರುವ ಪ್ರಯತ್ನ ಮಾಡೋಣ.
ನಿನ್ನಷ್ಟು ತಿಳಿದವ ನಾನಲ್ಲ, ನನಗೆ ಹೆಂಗೆ ಸರಿ ತೋರುತ್ತೋ ಹಂಗೆ ಮಾಡು. ಒಟ್ಟಾರೆ ನನ್ನ ಸೊಸಿ ಕಣ್ಣ ನೀರು ಆರ್ಯಕ್ಕೆ ನಕ್ಕಂತ ಇದ್ರೆ ಸಾಕು.
ನನ್ನ ಸಲುವಾಗಿ ನೀವು ನೊಂದ್ಕೋಬೇಡ್ರಿ. ಕತ್ತಲು ಕಳೆದ ಮೇಲೆ ಬೆಳಕು ಬರಲೇಬೇಕು ಅಂತ ನನ್ನ ತಲೆಯೊಳಗ ಸಂಸ್ಕಾರದ ಬೀಜ ಬಿತ್ತಿ ತಾಳ್ಮೆಯನ್ನು ನೀರು ಹಾಕಿ ಶೀಲಾ ಅನ್ನೋ ಈ ಗಿಡ ಬೆಳೆಸಿ ದೊಡ್ಡವಳನ್ನಾಗಿ ಮಾಡ್ಯಾರ. ನನ್ನ ತಂದೆಯ ಆಶೀರ್ವಾದ ನಿಮ್ಮ ಆಶೀರ್ವಾದ ಇದ್ದರೆ ಸಾಕು, ನನ್ನ ಗಂಡನ್ನ ಸರಿ ದಾರಿ ತಂದೆ ತರ್ತೀನಿ ಬಾಬಾ.
ಆಗಲಿ ತಾಯಿ, ನಿನ್ನ ಅಚಲ ನಿರ್ಧಾರವೇ ನಿನಗೆ ಒಳ್ಳೆಯ ಫಲ ಕೊಡಲಿ. ನಿನ್ನ ತಾಳ್ಮೆಯೇ ನಿನಗೆ ತಾಯಾಗಿ ಕಾಪಾಡಲಿ. ಇಮಾಮಿ ಬಾ, ಊಟ ಮಾಡೋಣ.
ಗೌಡ, ಈ ನನ್ನ ಮಗಳ ಮಾತು ಕೇಳಿ ಊಟ ಮಾಡಿದಕ್ಕಿಂತಲೂ ಹೆಚ್ಚಿಗೆ ಸಂತೋಷ ಆಯ್ತು. ಆದ್ರೂ ಊಟ ಮಾಡ್ತೀನಿ, ಆದ್ರೆ ಹಂಗ ಮಾಡೋದಿಲ್ಲ. ಒಡೆದು ಹೋದ ಈ ನನ್ನ ಮಗಳ ಬಾಳನ್ನ ಒಂದುಗೂಡಿಸಿ ವೇಶ್ಯೆಯ ಸಹವಾಸದಲ್ಲಿರುವ ನಿನ್ನ ಮಗ ತಾನು ಮಾಡಿದ್ದು ತಪ್ಪು ಅಂತ ತಿಳಿದು ಈ ನನ್ನ ಮಗಳೊಂದಿಗೆ ನಗನಗತಾ ಜೀವನ ಸಾಗಿಸುವಂಗ ಮಾಡೇ ಮಾಡ್ತೀನಿ ಅಂತ ಅಲ್ಲಾಹನ ಮೇಲೆ ಪ್ರತಿಜ್ಞೆ ಮಾಡಿ ಊಟ ಮಾಡ. ಗೌಡ, ಭಗವಾನ್ ಕೆ ಘರ್ ಮೇ there high ಮಗರ್ ಅಂಧೇರ್ ನಹಿ. ನಡಿಪ, ಊಟ ಮಾಡು.